ಸರ್ ನಲ್ಲಿ ಇರ್ಲಿ ಇಲ್ದೆ ಹೋಗ್ಲಿ ಸರ್, ಯಾರು ಬೇಕಾದ್ರೂ ವಾಷಿಂಗ್ ಮಿಷಿನ್ ಬಳಸ್ಬೋದು ಸರ್. ಇದು ಬಡವರ ಬಂಧು ಅಂತಾನೆ ಹೇಳ್ತಾರೆ ಸರ್.
ಅಂದ್ರೆ ಇದು ಬಡವರ ಬಂಧು ಅಂತಾನೆ ಹೇಳ್ಬೋದು.
ಹಬ್ಬಕ್ಕೆ ಅಂತ ಆಫರ್ ಕೊಡ್ತಾ ಇದೀವಿ ಸರ್. ದಸರಾ, ದೀಪಾವಳಿ, ಕ್ರಿಸ್ಮಸ್ಗೆ ನಮ್ಮಲ್ಲಿ ಹನ್ನೊಂದು ಲೀಟರ್ ಬರೀ ಕೇವಲ ಐದು ಸಾವಿರ ರೂಪಾಯಿ ಸರ್ ನಿಮ್ಗೆ. ಎಲ್ಲ ಬೆಂಗಳೂರಲ್ಲಿ ಬ್ಯಾಚುಲರ್ಸ್ಗೆ ಬಟ್ಟೆ ಒಗೆಯೋದೇ ಒಂದು ಕಷ್ಟ ಇರುತ್ತೆ ಸರ್. ವಾರ ಬತ್ತು ಅಂದ್ರೆ ಬಟ್ಟೆ ಒಗೆಯಕ್ಕೆ ಅವ್ರ ಟೈಮ್ ಒಂದು ಒಂದ್ ದಿನ ಪೂರ್ತಿ ಇಡ್ಬೇಕು ಸರ್ ಡ್ಯೂಟಿಗಳು ಮಾಡಿ.
ಹೌದು ಸರ್,
ಅವ್ರಿಗೋಸ್ಕರನೇ ಅಂತ ಆರಾಮಾಗಿ ಹದಿನೈದು ನಿಮಿಷಕ್ಕೆ ಬಟ್ಟೆ ಹಾಕ್ಬಿಡಿ ನೀವು, ಎಲ್ಗಾರು ಹೋಗಿದ್ ಬರೋ ಹೊತ್ತಿಗೆ ಬಟ್ಟೆ ಒಗ್ದಿರುತ್ತೆ ಸರ್.
ಬುಕ್ ಮಾಡ್ಬೋದಾ ಸರ್?
ಆಲ್ ಓವರ್ ಕರ್ನಾಟಕ ಎಲ್ಲಿಂದನಾರು ಬುಕ್ ಮಾಡಿ ಸರ್, ಕೇವಲ ಐದು ಸಾವಿರ ಸರ್ ವಾಷಿಂಗ್ ಮಿಷಿನ್ ನಮ್ದು. ನಿಮ್ಗೆ ಬಕೆಟ್ ಅಲ್ಲೂ ಹಾಕೋಬಹುದು ಆಲ್ಮೋಸ್ಟ್ ನೀರ್ನ, ಏನಂದ್ರೆ ಪೈಪ್ ಕಲೆಕ್ಷನ್ ಕೊಟ್ಕೋಬಹುದು ಸರ್.
ಓಕೆ,
ಇನ್ಲೈಟ್ ಪೈಪ್ ಕೊಡ್ತಿದೀವಿ.
ಹಾ
Zero five ten fifteen sir. ಯಾವಾಗಲೂ ರೈಟ್ಗೆ ಟರ್ನ್ ಮಾಡ್ಬೇಕು sir. Five minutes, ten minutes, fifteen minutes sir.
ಇಟ್ಕೊಳ್ಳಿ.
Automatic ವಾಪಸ್ ಬಂದು ಆಫ್ ಆಗುತ್ತೆ, ಲಾಸ್ಟಲ್ಲಿ ಅಲಾರಾಮ್ ಬರುತ್ತೆ. ನೀವು ಮನೇಲಿ ಯಾವುದೇ ಮೂಲೆ ಎಲ್ಗಾರು ಹೋಗಿ ಸರ್, ಒಂದು ಇಷ್ಟು ದೊಡ್ಡ ಬೆಡ್ಶೀಟ್ ಕೂಡ ಹಾಕ್ಬೋದು ಸರ್ ನೀವು, ದೊಡ್ಡದು ಹಾಕ್ಬೋದು ಸರ್.
ಹಾಕ್ಬಿಟ್ಟು ನೀವು ದೊಡ್ಡದು ಹಾಕ್ಬೋದು.
ಎಲ್ ಆಫ್ಟರ್ ವಾಶ್ ವಾಶ್ ಹೆಂಗಿರುತ್ತೆ ನೋಡಿ ಸರ್ ನಿಮ್ಗೆ.
ಓಕೆ ಸರ್, ಹಾಕಿ ಸರ್.
ಸರ್ ಬಟ್ಟೆ ಹಾಕೋದ್ಮೇಲೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಕೈ ಹಾಕ್ಬಿಡ್ತವೆ ಅಂತ ಮನೇಲಿ, ಅದಕ್ಕೋಸ್ಕರ ಕ್ಯಾಪ್ ಕೊಟ್ಟಿದ್ದೀವಿ, ಕ್ಯಾಪ್ ಹಾಕೋಬಹುದು ಸರ್ ನೀವು.
ನಿಮ್ಗೆ ಇರುತ್ತೆ. ಓಕೆ ಸರ್.
ಸರ್ ನಿಮ್ಗೆ ಕರೆಂಟ್ ಬಿಲ್ ಒಂದು ಸೀಲಿಂಗ್ ಒಂದು ಸೀಲಿಂಗ್ ಸ್ಪ್ಯಾನ್ ನೋಡೋ ಅಷ್ಟು ನಿಮ್ಗೆ ಕರೆಂಟ್ ಬಿಲ್ ಬರಲ್ಲ ಸರ್. ಸರ್ ಈ ವಾಷಿಂಗ್ ಮಿಷಿನ್ ಮೇಲೆ ಒನ್ ಇಯರ್ ವ್ಯಾರಂಟಿ ಕೊಡ್ತಾ ಇದೀವಿ ಸರ್. ಫೇಕ್ ಮಾಲ್ ಅಲ್ಲ ಸರ್, ಪಕ್ಕಾ ಒರಿಜಿನಲ್ ಮಾಲ್ ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ ಗಾರ್ವೆಬಾವಿ ಪಾಳ್ಯದಲ್ಲಿರುವಂತಹ ಲಕ್ಷ್ಮಿ ಇಂಡಸ್ಟ್ರೀಸ್ ಹತ್ರ ಇದೀವಿ. ಸೊ ಇವರು ಒಂದು ವಾಷಿಂಗ್ ಮಷಿನ್ ಸಿಕ್ಕಾಪಟ್ಟೆನೆ ಫೇಮಸ್, ಬರೀ ಬೆಂಗಳೂರು ಅಂತಲ್ಲ ಇಡೀ ಕರ್ನಾಟಕಕ್ಕೆ ಫೇಮಸ್. ಈಗ ದಸರಾ, ದೀಪಾವಳಿ ಮತ್ತೆ ಕ್ರಿಸ್ಮಸ್ ಹಬ್ಬಗಳು ಬರ್ತಾ ಇದಾವಲ್ಲ, ಆ ಒಂದು ಹಬ್ಬಕ್ಕೆ ಒಂದು ವಿಶೇಷವಾದ ಆಫರ್ ಕೊಡ್ತಾ ಇದೀವಿ ಸರ್ ಅಂತ ಹೇಳ್ತಾ ಇದ್ರೆ ಬನ್ನಿ ಆ ಆಫರ್ ಏನು ಅಂತ ನೋಡ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಈ ಒಂದು ವಾಷಿಂಗ್ ಮಷಿನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ಯೋಗೇಶ್ ಅಂತ, ನಮ್ದು ಶ್ರೀ ಲಕ್ಷ್ಮಿ ಎಂಟರ್ಪ್ರೆನರ್ಶಿಪ್ ಅಂತ. ಐದು ವರ್ಷದಿಂದ ನಮ್ದು ಮಾರ್ಕೆಟಲ್ಲಿ ಐತೆ ಸರ್. ಲಕ್ಷ್ಮಿ ಎಂಟರ್ಪ್ರೆನರ್ಶಿಪ್ ಅಂದ್ರೆ laxmi wsshing machine ಅಂತ ಸರ್ ಅರ್ಥ.
ಸರ್, ಈಗ ತಮ್ಮ ಆಫೀಸ್ ಬೆಂಗಳೂರಲ್ಲಿ ಎಲ್ಲಿರೋದು sir?
Sir Hosur main road, Garepalya, Lakshmi ಲೇಔಟಲ್ಲಿ ಬಂದು ಫೋರ್ತ್ ಕ್ರಾಸಿಗೆ ಬಂದ್ರೆ ಫಸ್ಟೇ ಕಾಣೋದು ನಮ್ಮ Lakshmi washing machine office sir.
Okay sir, ಈಗ ಕೆಲವೊಬ್ರು ಮೆಟ್ರೋದಲ್ಲಿ ಬರ್ತೀನಿ ಅಂತಾರೆ, ಯಾವ metro stop sir?
Sir Kudlu ಗೇಟಲ್ಲಿ ಇಳ್ಕೊಬೋದು, ಬೊಮ್ಮನಹಳ್ಳಿಯಲ್ಲಿ ಇಳ್ಕೊಬೋದು ಸರ್, ಗಾರೆಪಾಳ್ಯದಲ್ಲೂ ಎಲ್ಲಿ ಬೇಕಾದ್ರೂ ಇಳ್ಕೊಂಡು ಬಂದ್ರೆ ಲಕ್ಷ್ಮಿ ಲೇಔಟಿಗೆ ಬಂದ್ರೆ ಸಾಕು ಸರ್.
ಓಕೆ,
ಹಬ್ಬಕ್ಕೋಸ್ಕರನೇ ಆಫರ್ ತಂದಿದ್ದೀವಿ ಬನ್ನಿ ಸರ್ ನಿಮಗೆ.
ಓ ಆಫರ್ ಇದೆಯಾ? ಏನ್ ಸರ್ ಅದು ಆಫರು?
ಸರ್ ಹನ್ನೊಂದು ಕೆ ಜಿ ಮಿಷನ್ ಕೇವಲ ಕೇವಲ ಅಂದ್ರೆ ಕೇವಲ ಐದು ಸಾವಿರ ರೂಪಾಯಿ ಸರ್ ನಿಮಗೆ. ಈ ಎಲ್ಲೂ ಯಾರು ಕೊಟ್ಟಿರಬಾರ್ದು, ಇನ್ನು ಎಲ್ಲೂ ಮುಂದೆ ಯಾರು ಕೊಡ್ಲೂಬಾರ್ದು ಸರ್ ಆ ರೀತಿ.
ಏನ್ ಸರ್ ಹನ್ನೊಂದು ಕೆಜಿ ವಾಷಿಂಗ್ ಮಷಿನ್ ನ ಬರೀ ಐದ್ ಸಾವಿರ ಕೊಡ್ತಾ ಇದ್ದೀರಾ?
ಕೇವಲ ಐದು ಸಾವಿರ ಸರ್, ಬರೀ ಅಲ್ಲ ಸರ್, ಕೇವಲ ಐದು ಸಾವಿರ ಸರ್.
ಓಕೆ ಸರ್, ಈಗ ನಾವು ದಾವಣಗೆರೆ, ಮಂಗಳೂರು, ಉಡುಪಿ ಎಲ್ಲಿಂದಾದ್ರೂ ಬುಕ್ ಮಾಡ್ಬೋದಾ?
ಎಲ್ಲಿಂದ ಆಲ್ ಓವರ್ ಕರ್ನಾಟಕ ಎಲ್ಲಿಂದನಾರು ಬುಕ್ ಮಾಡಿ ಸರ್, ಕೇವಲ ಐದು ಸಾವಿರ ಸರ್ ವಾಷಿಂಗ್ ಮಿಷಿನ್ ನಮ್ದು.
ಓಕೆ ಸರ್, ಈಗ ಕೆಲವ್ರಿಗೆ ಈ ತರದೊಂದು ವಾಷಿಂಗ್ ಮಷಿನ್ ಯಾವ ತರ ಕೆಲಸ ಮಾಡುತ್ತೆ, ಇದಕ್ಕೆ ನಲ್ಲಿ ಬೇಕಾ ಏನು ಎತ್ತ ಗೊತ್ತಿರಲ್ಲ, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ
ಎಲ್ಲಾನು ಓಪನ್, ಎಲ್ಲಾನು ನಿಮ್ಗೆ ಡೆಮೋ ವಿಡಿಯೋದಲ್ಲಿ ಡೆಮೋ ಕೊಡ್ತೀವಿ ಬನ್ನಿ ಸರ್. ಸರ್ ಇವಾಗ ನಮ್ಗೆ ಡೆಮೋ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದಕ್ಕೂ ಮುಂಚೆ ಬಾಕ್ಸಲ್ಲಿ ಏನೇನು ಇರುತ್ತೆ, ಹೆಂಗೆಂಗಿರುತ್ತೆ ಅಂತ ನಿಮ್ಗೊಂದು ಅನ್ಬಾಕ್ಸ್ ಮಾಡಿ ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಸರ್? ಮಾಡಿ ಸರ್, ನೋಡೋಣ.
ಸರ್ ಇದೇನು ಸರ್ ಲೆಟ್ರ್ ಇದೆ ಒಳಗಡೆ?
ಸರ್, ವಾರಂಟಿ ಕಾರ್ಡ್ ಸರ್ ಇದು. ಒನ್ ಇಯರ್ ವ್ಯಾರಂಟಿ ಇರುತ್ತೆ ನಿಮಗೆ.
ಓ, ಒನ್ ಇಯರ್ ವಾರಂಟಿ ಇರ್ತದೆ, ವಾರಂಟಿ ಕಾರ್ಡ್.
ಒನ್ ಇಯರ್ ವ್ಯಾರಂಟಿ ಇರುತ್ತೆ.
ಹಾಂ ಸರ್.
ಕಾರ್ಡ್ ಇಟ್ಕೊಂಡ್ರೆ ನಿಮಗೆ ಒನ್ ಇಯರ್ ಅಲ್ಲಿ ಮೋಟ್ರಿಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಸರ್. ಕಾಲ್ ಮಾಡಿದ್ರೆ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಸೊ ಅಂದ್ರೆ ಗ್ಯಾರಂಟಿ ವ್ಯಾರಂಟಿ ಇರುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಲು.
ಪಕ್ಕಾ ಮಾಲು ಸರ್, ಅದ್ರಲ್ಲಿ ಬೇರೆ ಮಾತೇ ಇಲ್ಲ ಸರ್ ನಮ್ಮ ಹತ್ರದ್ದು.
ಓಕೆ, ಸೊ ಇದ್ರೊಳಗಡೆ ಮತ್ತೆ ವಾಷಿಂಗ್ ಮಷೀನ್ ಇರುತ್ತೆ ಅಷ್ಟೇ ಅಲ್ಲ ಸರ್?
ಸರ್, ಒಂದು ಕ್ಯಾಪ್ ಬರುತ್ತೆ
ಕ್ಯಾಪ್. Okay sir.
ಸೈಡಲ್ಲಿ ಸರ್, ಸೇಫ್ಟಿ.
ಹಾಂ,
ಎಲ್ಲಿಂದ ಎಲ್ಲಿಗೆ ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಎಲ್ಲಿಗೆ ತಗೊಂಡ್ರು ಸೇಫ್ಟಿ ಸರ್ ನಮ್ದು. ನೋಡಿ ಸರ್, ಥರ್ಮೋಕೋಲ್ಗಳು ಇರುತ್ತೆ. ಬಂತ್ ನೋಡಿ ಸರ್ ವಾಷಿಂಗ್ ಮಿಷಿನ್ ಇದೆ ವಾಷಿಂಗ್ ಮಿಷಿನ್ ಸರ್.
ಓ ಇದೇ ವಾಷಿಂಗ್ ಮಷೀನ್ ಹನ್ನೊಂದು ಕೆ ಜಿದು ಬರೀ ಐದು ಸಾವಿರ ಕೊಡ್ತಾ ಇದ್ದೀರ ಅಂದ್ರೆ ಶಬಾಷ್ ಅಂತಾನೆ ಹೇಳ್ಬೋದು.
ಸರ್, ನಿಮ್ಗೆ ನೀರಲ್ಲಿ ಹೆಂಗ್ ಹಾಕೋದು ಏನಂತ ನಿಮ್ಗೆ ಡೌಟ್ ಇರ್ಬೋದು.
ಹಾಂ ಸರ್.
ನೋಡಿ, ನಿಮ್ಗೆ ಬಕೆಟ್ ಅಲ್ಲೂ ಹಾಕೋಬಹುದು ಆಲ್ಮೋಸ್ಟ್ ನೀರ್ನ, ಏನಂದ್ರೆ ಪೈಪ್ ಕಲೆಕ್ಷನ್ ಕೊಟ್ಕೋಬಹುದು ಸರ್. ಇನ್ಲೈಟ್ ಪೈಪ್ ಕೊಡ್ತಿದೀವಿ, ನಿಮ್ಮನೆ ಟ್ಯಾಪ್ ಇಂದ ಎಲ್ಲಿಗೆ ಬೇಕಾದ್ರೂ ಕಲೆಕ್ಷನ್ ಕೊಟ್ಕೋಬಹುದು ಸರ್ ನೀವು.
ಹಾಂ sir. ಸೊ ಆಸ್ it is ನಮ್ಮ ಹತ್ರ ನಲ್ಲಿ ಇದೆ ಅಂದ್ರೆ ಟ್ಯಾಪ್ ಮೂಲಕ ಕನೆಕ್ಷನ್ ಕೊಡ್ಬೋದು.
ಹಾ, ಟ್ಯಾಪ್ ಮೂಲಕ ಕಲೆಕ್ಷನ್ ಕೊಟ್ಕೋಬಹುದು ಸರ್. ಇಲ್ಲಾಂದ್ರೆ ಆರಾಮಾಗಿ ಬಕೆಟ್ ಅಲ್ಲಿ ಹಾಕೋಬಹುದು ಸರ್. ಎಲ್ಲಿ ಬೇಕಾದ್ರೂ ಯೂಸ್ ಮಾಡಿ ಸರ್ ನೀವು ಇಟ್ಕೊಂಡು.
ಅಂದ್ರೆ ಈಗ ಹಳ್ಳಿಗಳಲ್ಲಿ ಅಥವಾ ಸಣ್ಣ ಪುಟ್ಟ ಮನೆಯಲ್ಲಿ ನಲ್ಲಿ ಕನೆಕ್ಷನ್ ಇರಲ್ಲ, ಅವ್ರಿಗೂ ಹಂಗೆ ಬಳಸ್ಕೋಬಹುದು.
ಹೌದು ಸರ್, ಹೌದು ಸರ್, ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಬಳಸ್ಕೋಬಹುದು ಸರ್. ಸರ್, ನಾವು ಇವಾಗ ಯಾವುದೇ ರೀತಿ ನಲ್ಲಿ ಕಲೆಕ್ಷನ್ ಕೊಡ್ತಾ ಇಲ್ಲ, ಇವಾಗ ಜಸ್ಟ್ ಬಕೆಟ್ ಅಲ್ಲಿ ಹಾಕಿ ತೋರಿಸ್ತಾ ಇದೀವಿ ನೋಡಿ ಸರ್. ಹಳ್ಳಿ ಕಡೆ ಇರೋರೆಲ್ಲ ಫುಲ್ ನೀರ್ ಹಾಕೋಬೇಕು ಸರ್ ಯಾವಾಗ್ಲೂ ನೀವು
ಹಾ ಸರ್, ಇಷ್ಟು ಫುಲ್ ಹಾಕೋಬೇಕು.
ಸರ್. ಇಲ್ಲಿ ತನಕ ಯಾವಾಗ್ಲೂ ಇಲ್ಲಿ ತನಕ ನೀರ್ ಇರ್ಬೇಕು ಸರ್ ನಿಮ್ಗೆ. ಫುಲ್ ನೀರ್ ಹಾಕ್ದಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಸರ್ ಬಟ್ಟೆಲಿ ನಿಮ್ಗೆ.
ಓಕೆ, ಸೊ ನಲ್ಲಿ ಇಲ್ಲ ಅಂದ್ರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಸರ್.
ತಲೆ ಕೆಡ್ಸ್ಕೊಳಂಗೆ ಇಲ್ಲ ಸರ್. ಯಾವ ಪೌಡರ್ ಹಾಕ್ಬೇಕು ಯಾವ್ದು ಹಾಕ್ಬೇಕು ಅಂತ ಕನ್ಫ್ಯೂಸ್ ಇರುತ್ತೆ ಎಲ್ರಿಗೂ.
ಹಾ,
ನೀವು ಯಾವ್ದೇ ನೋಡಿ ಹತ್ತು ರೂಪಾಯಿ ಪೌಡರ್ ನಾವು ಯೂಸ್ ಮಾಡ್ತಿರೋದು ಯಾವ ರೀತಿ ಕೊಳೆ ಹೋಗುತ್ತೆ ನೋಡ್ಕೊಳ್ಳಿ ಸರ್.
ಸೊ ಯಾವ್ದು ಬೇಕಾದ್ರೆ ಹಾಕ್ಬೋದು.
ಯಾವ್ದು ಬೇಕಾದ್ರೂ ಹಾಕ್ಬೋದು ಸರ್, ಲಿಕ್ವಿಡ್ ಪೌಡರ್ ಯಾವ್ದು ಬೇಕಾದ್ರೂ ಹಾಕ್ಬೋದು ಸರ್ ನೀವು.
Okay sir.
Just ಹಿಂಗ್ ಹಾಕ್ಬಿಡೋದು ಸರ್ ಅಷ್ಟೇ. ಇಲ್ಲಿ ಟೈಮರ್ ಅಂತ ಬರುತ್ತೆ ಸರ್, ಇಲ್ಲಿ ನೋಡ್ಕೊಳ್ಳಿ ಸರ್, ಟೈಮರ್ ಸರ್ ಇದು.
ಹಾಂ ಸರ್. ಹಾಂ ಸರ್.
ಫಸ್ಟ್ ನೀರು ಫಿಲಪ್ ಮಾಡಬೇಕು, ಪೌಡರ್ ಹಾಕ್ಬೇಕು, ನೆಕ್ಸ್ಟ್ ಟೈಮರ್ ಸರ್ ಇದು.
ಹಾಂ ಸರ್.
ಇದು ಝೀರೋಲ್ಲಿ ಇರುತ್ತೆ sir, zero five ten fifteen sir.
ಹಾಂ
ಯಾವಾಗಲೂ ರೈಟ್ಗೆ ಟರ್ನ್ ಮಾಡ್ಬೇಕು sir. Five minutes, ten minutes, fifteen minutes. Automatic ಅದೇ ವಾಪಸ್ ಬಂದು ಆಫ್ ಆಗುತ್ತೆ. ಲಾಸ್ಟಲ್ಲಿ ಅಲಾರಾಮ್ ಬರುತ್ತೆ. ನೀವು ಮನೇಲಿ ಯಾವುದೇ ಮೂಲೆಯಲ್ಲಿ ಎಲ್ಗಾರು ಹೋಗಿ ಸರ್ ಹಾಕ್ಬಿಟ್ಟು ನೀವು ಆಟೋಮೆಟಿಕ್ ಅದು ಬಂದು ಆಫ್ ಆಗುತ್ತೆ.
ಹಾಂ,
ನೆಕ್ಸ್ಟ್ ಈ ಪೈಪ್ ಎತ್ತಿ ಸೆಟ್ ಡೌನ್ ಮಾಡಿಬಿಟ್ರೆ ನೀರು ಆಚೆ ಹೋಗುತ್ತೆ ಸರ್.
ಈ ತರ ವೇಸ್ಟ್ ವಾಟರ್ ಹೋಗ್ತಾ ಹೋಗುತ್ತೆ.
ಹಾ, ಈ ತರ ಹೋಗುತ್ತೆ ಸರ್. ಮತ್ತೆ ವಾಶ್ ಮಾಡ್ಬೇಕಾದ್ರೆ ಪೈಪ್ ಹಿಂಗೆ ಇರ್ಬೇಕು ಸರ್.
ಓಕೆ ಸರ್. ಯಾವ್ಯಾವ ತರದ ಬಟ್ಟೆ ಹಾಕ್ಬೋದು, ಎಷ್ಟು ಬಟ್ಟೆ ಹಾಕ್ಬೋದು ಸರ್?
ಸರ್, ಎಲ್ಲ ಥರದ ಬಟ್ಟೆನೂ ಹಾಕ್ಬೋದು ಸರ್ ನೀವು.
ಹಾ, ಎಷ್ಟು ಜೊತೆ ಹಾಕ್ಬೋದು ಸರ್? ಎಲ್ಲ ಸ್ಟಾರ್ಟ್ ಆಗಿದೆ.
ಸರ್, ನಾಲ್ಕು ಜೊತೆ ಒಂದು ಟೈಮ್ಗೆ ನಾಲ್ಕರಿಂದ ಐದು ಜೊತೆ ಹಾಕೋಬೋದು ಸರ್. ಹನ್ನೊಂದು ಕೆ ಜಿ ಮಿಷಿನ್ಗೆ, ಎಂಟು ಕೆ ಜಿ ಮಿಷಿನ್ಗೆ ಮೂರರಿಂದ ನಾಲ್ಕು ಜೊತೆ ನೀವು ಹಾಕೊಂಡು ಯೂಸ್ ಮಾಡ್ಬೋದು ಸರ್. ಬೆಡ್ಶೀಟ್ ಆದರೆ ಒಂದು ಅಥವಾ ಎರಡು, ಮ್ಯಾಟು ಶೂ ಯಾವ್ದು ಬೇಕಾದ್ರೂ ಹಾಕ್ಬೋದು ಸರ್ ನೀವು.
Okay sir.
Zero to fifteen ಇಟ್ಟೆ ಎರಡು ಮಿಷಿನ್ ರನ್ ಆಗ್ತಾ ಇದ್ದಾವೆ ನೋಡಿ ಸರ್. ಒಂದಕ್ಕೆ ಮ್ಯಾಟ್, ಒಂದಕ್ಕೆ ಬೆಡ್ಶೀಟ್ ಹಾಕ್ತೀನಿ, ಒಂದಕ್ಕೆ ಬಟ್ಟೆಗಳು ಹಾಕ್ತೀನಿ
ಹಾಂ ಸರ್,
ನೋಡಿ ಸರ್. ಇಷ್ಟೊಂದು ಇಷ್ಟು ದೊಡ್ಡ ಬೆಡ್ಶೀಟ್ ಕೂಡ ಹಾಕ್ಬೋದು ಸರ್ ನೀವು, ದೊಡ್ಡದು ಹಾಕ್ಬೋದು ಸರ್.
ದೊಡ್ಡದು ಹಾಕ್ಬೋದು.
ಎಲ್ರಿಗೂ ಕನ್ಫ್ಯೂಸ್ ಇರುತ್ತೆ, ಹಾಕ್ಬೋದು ಸರ್.
ಸೊ ಕೊಳೆ ಆಗಿರೋದೆಲ್ಲ ಹಾಕ್ಬೋದು.
ಸರ್.
ಸರ್, ಈ ಪ್ಯಾಂಟ್ ಎಷ್ಟು ಕೊಳೆ ಆಗೈತೆ ನೋಡಿ ಸರ್, ವೈಟ್ ಪ್ಯಾಂಟು.
ಹೌದು ಸರ್.
ಆಫ್ಟರ್ ನೀವು ವಾಷಿಂಗ್ ಆಫ್ಟರ್ ನೋಡಿ ಸರ್ ನಿಮಗೆ ಹಿಂಗಿರುತ್ತೆ ಅಂತ. ಒಂದು ಬೆಡ್ಶೀಟು, ಎರಡು ಬಟ್ಟೆ, ಒಂದು ಜೊತೆ ಬಟ್ಟೆ ಹಾಕೋಬೋದು ಸರ್ ನೀವು. ಈ ಮಿಷಿನ್ಗೆ ರೆಗ್ಯುಲರ್ ಆಗಿ ನೀವು ಯಾವ ಎಷ್ಟು ಟೈಮರ್ ಯೂಸ್ ಮಾಡ್ಬೋದು ಸರ್ ಒಂದು ದಿನದಲ್ಲಿ.
ಹಾಂ ಸರ್.
ನಿಮ್ಗೆ ಅದು ಕನ್ಫ್ಯೂಸ್ ಇರ್ಬೋದು.
ಸೊ ಸಿಕ್ಕಾಪಟ್ಟೆ ಕೊಳೆ.
Daily ten ten minutes gap ಕೊಟ್ಕೊಂಡು twenty four into seven use ಮಾಡಿ ಸರ್. ನಿಮ್ಗೆ ಯಾವುದೇ ಕಾರಣಕ್ಕೂ ಮಿಷಿನ್ ಏನಾಗಲ್ಲ ಸರ್ ನಿಮಗೆ.
Okay sir.
Bedsheet ಒಂದು ಜೊತೆ ಬಟ್ಟೆ ಹಾಕಿದ್ದೀನಿ ನಿಮಗೆ,
ಕೊಳೆ ಎಲ್ಲ ಬರ್ತಾ ಇದೆ.
ಕೊಳೆ ಎಲ್ಲ ಬರ್ತೈತೆ ಸರ್. ಇವರು comment ಎಲ್ಲ ಮಾಡ್ತಾ ಇರ್ತಾರೆ, ಕೊಳೆ ಮೆತ್ಬಿಟ್ಟು ಬಟ್ಟೆ ಹಾಕ್ತೀರಾ ಅಂತ. ನೋಡಿ ಸರ್, ಅದು ನಾರ್ಮಲ್ ಕೊಳೆ ಇರೋದೆ ಸರ್ ನಿಮಗೆ.
ಹಾಂ ಸರ್.
ಈ ಬಟ್ಟೆ ಆಫ್ಟರ್ ವಾಶ್ ವಾಶ್ ಹೆಂಗಿರುತ್ತೆ ನೋಡಿ ಸರ್ ನಿಮಗೆ.
ಹ್ಞೂ ಓಕೆ ಸರ್, ಹಾಕಿ ಸರ್.
ಕಾಟನ್ ಬಟ್ಟೆಗೆ ಕೊಳೆ ಮೆತ್ಬಿಟ್ಟು ಹಾಕ್ತೀರಾ ಅಂತೆಲ್ಲ comment ಎಲ್ಲ ಮಾಡ್ತಾರೆ ಸರ್. ಅದು ನ್ಯಾಚುರಲ್ ಆಗಿ ಹಾಕೋದು ನಾವು ಬಟ್ಟೆನ, ಅದು ಹೆಂಗಿರುತ್ತೆ ಹಂಗೆ ಬರುತ್ತೆ ಸರ್ ಕೊಳೆ ನಿಮಗೆ.
ಹೌದು
ನೋಡಿ ಸರ್, ಆಗಲೇ ಹಾಕಿ ಐದು ನಿಮಿಷ ಆಗಿಲ್ಲ ನಿಮಗೆ, ಯಾವ ರೀತಿ ಕೊಳೆ ಬಿಡ್ತಾ ಇದೆ ಬಟ್ಟೆಗಳು.
ಹೌದು ಸರ್.
ಬರೀ ಹತ್ತು ರೂಪಾಯಿ ಪೌಡ್ರಿಗೆ ಸರ್. ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಕೈ ಹಾಕ್ಬಿಡ್ತವೆ ಅಂತ ಭಯ ಇರುತ್ತೆ ನಿಮ್ಗೆ.
ಹಾಂ,
ಕೈ ಹಾಕಿದ್ರು ಏನೂ ಆಗಲ್ಲ ಸರ್. ನೋಡಿ, ಕೈ ಹಾಕಿದ್ರು ಏನೂ ಆಗಲ್ಲ, ಆದ್ರೂ ಒಂದ್ ಭಯ ಇರುತ್ತಲ್ಲ ಸರ್ ಮನೇಲಿ, ಅದಕ್ಕೋಸ್ಕರ ಕ್ಯಾಪ್ ಕೊಟ್ಟಿದ್ದೀವಿ, ಕ್ಯಾಪ್ ಹಾಕೋಬೋದು ಸರ್ ನೀವು.
ಕರೆಂಟ್ ಏನು ಶಾರ್ಟ್ ಹೋಗಲ್ಲ. Okay sir.
Current shock ಹೊಡಿತೆ ಆ ರೀತಿ ಎಲ್ಲ ಡೌಟ್ ಇರುತ್ತೆ ಸರ್.
ಹ್ಮ್
ಏನು ಕರೆಂಟ್ ಶಾಕ್ ಹೊಡೆಯಲ್ಲ ಸರ್, ರನ್ನಿಂಗ್ ಅಲ್ಲಿ ಕೈ ಹಾಕ್ಬೋದು ಸರ್ ನೀವು.
ಓಕೆ
ಇದರಲ್ಲಿ ಶೂ, ಮ್ಯಾಟು ಯಾವ್ದು ಬಟ್ಟೆ ಕೂಡ ಹಾಕೋಬೋದು, ಆರಾಮಾಗಿ ಕೊಳೆ ಹೋಗುತ್ತೆ, ಆರಾಮಾಗಿ ರನ್ ಆಗುತ್ತೆ ಸರ್ ಮಿಷಿನು. ನೀವು ಡೈಲಿ ಎಷ್ಟು ಟೈಮ್ ಬೇಕಾದ್ರೂ ಯೂಸ್ ಮಾಡಿ ಸರ್. ಒಂದು ten ten minutes motor cool ಆಗಬೇಕು, ಹಾಕೊಂಡು ನೀವು ಯೂಸ್ ಮಾಡಿ ಸರ್.
ಓಕೆ. ಬಹಳಷ್ಟು ಜನರಿಗೆ ಡೌಟ್ ಏನಿರುತ್ತೆ ಅಂದ್ರೆ ಈ ತರದ ವಾಷಿಂಗ್ ಮಿಷಿನ್ ಬಳಸೋದ್ರಿಂದ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಸಿಕ್ಕಾಪಟ್ಟೆ ಅಂತ ಭಯ ಇರುತ್ತೆ
ಸರ್ ನಿಮಗೆ ಕರೆಂಟ್ ಬಿಲ್ ಒಂದು ಸೀಲಿಂಗ್ ಒಂದು ಸೀಲಿಂಗ್ ಸ್ಪ್ಯಾನ್ ನೋಡೋ ಅಷ್ಟು ನಿಮಗೆ ಕರೆಂಟ್ ಬಿಲ್ ಬರಲ್ಲ ಸರ್.
ಹಾ
ತಿಂಗಳಿಗೆ ಏನು ಮಿನಿಮಮ್ ಅಂದ್ರೆ ಒಂದು ಹತ್ತು ರೂಪಾಯಿ ಜಾಸ್ತಿ ಬರ್ಬೋದು sir. Twenty four into seven use ಮಾಡಿದ್ರು ಕರೆಂಟ್ ಚಾರ್ಜ್ ಬರಲ್ಲ ಸರ್. ಯು ಪಿ ಎಸ್ ಅಲ್ಲಿ ಕೂಡ ನಮ್ಮ ವಾಷಿಂಗ್ ಮಿಷಿನ್ ರನ್ ಮಾಡ್ಬೋದು ನೀವು.
ಸರ್, ಇದು ಯು ಪಿ ಎಸ್ ಅಲ್ಲಿ ರನ್ ಮಾಡ್ಬೋದಾ?
ಹೌದು ಸರ್, ಯು ಪಿ ಎಸ್ ಅಲ್ಲಿ ಕೂಡ ರನ್ ಮಾಡ್ಬೋದು ಸರ್ ನಮ್ದು ವಾಷಿಂಗ್ ಮಿಷಿನ್. ಕೊಳೆ ಹೆಂಗ್ ಹೋಗ್ತೈತೆ ಹೇಳಿದ್ನಲ್ಲ ಸರ್ ನಾನು, ಬರೀ ಕೇವಲ ಐದು ನಿಮಿಷಕ್ಕೆ ಸರ್ ನಿಮ್ಗೆ ಕೊಳೆ ಎಷ್ಟು ಬಿಟ್ಟೈತೆ ನೋಡಿ ಸರ್. ಟೈಮರ್ ನೋಡಿ ಸರ್, ಆಟೋಮೆಟಿಕ್ ಅದು ಬರ್ತೈತೆ. ಇನ್ನೇನು ಜೀರೋಗೆ ಬಂದು ಆಫ್ ಆಗುತ್ತೆ ಸರ್. ಲಾಸ್ಟು ಆಫ್ ಆಗ್ಬೇಕಾದ್ರೆ ಅಲಾರಾಮ್ ಬರುತ್ತೆ ಸರ್ ನಿಮ್ಗೆ.
ಅಂದ್ರೆ ಇದು ಬಡವರ ಬಂಧು ಅಂತಾನೆ ಹೇಳ್ಬೋದು ಸರ್.
ಬಡವರ ಬಂಧು ಅಂತಾನೆ ಹೇಳ್ತಾರೆ ಸರ್. ಬಡವರ ಬಂಧು ಬ್ಯಾಚುಲರ್ಸ್ಗೆ ಎಲ್ಲ ಬೆಂಗಳೂರಲ್ಲಿ ಬ್ಯಾಚುಲರ್ಸ್ಗೆ ಬಟ್ಟೆ ಒಗೆಯೋದೇ ಒಂದು ಕಷ್ಟ ಇರುತ್ತೆ ಸರ್. ವಾರ ಬತ್ತು ಅಂದ್ರೆ ಬಟ್ಟೆ ಒಗೆಯಕ್ಕೆ ಅವ್ರ ಟೈಮ್ ಒಂದು ಒಂದ್ ದಿನ ಪೂರ್ತಿ ಇಡ್ಬೇಕು ಸರ್ ಡ್ಯೂಟಿಗಳು ಮಾಡಿ.
ಹೌದು ಸರ್.
ಅವ್ರಿಗೋಸ್ಕರನಂತೆ ಆರಾಮಾಗಿ ಹದಿನೈದು ನಿಮಿಷಕ್ಕೆ ಬಟ್ಟೆ ಹಾಕ್ಬಿಡಿ ನೀವು, ಎಲ್ಗಾರು ಹೋಗಿದ್ ಬರೋ ಹೊತ್ತಿಗೆ ಬಟ್ಟೆ ಒಗ್ದಿರುತ್ತೆ ಸರ್ ನಿಮ್ಗೆ.
ಓ ಸರ್, ಲಾಂಡ್ರಿ ಖರ್ಚು ಲಾಂಡ್ರಿ ಖರ್ಚೆಲ್ಲ ಉಳಿಸುತ್ತೆ ಸರ್.
ಕೇವಲ ಐದು ಸಾವಿರ ಸರ್. ಎಲ್ಲ ಎಲ್ಲ ಖರ್ಚೆಲ್ಲ ಉಳಿಸುತ್ತೆ ಸರ್.
ನೋಡಿ ಸರ್, ಅಲಾರಾಮ್ ಬಡ್ಕೋತಾ ಇದೆ.
Once one time investment. Last ಅಲ್ಲಿ ಅಲಾರಾಮ್ ಬರುತ್ತೆ, ಆ ರೀತಿ ಅಲಾರಾಮ್ ಬರುತ್ತೆ. ನೀವು ಎಲ್ಲಿದ್ರು ನಿಮ್ಗೆ ಗೊತ್ತಾಗುತ್ತೆ ಸರ್ ನಿಮ್ಗೆ ಅಲಾರಾಮ್ ಬರ್ತಾ ಇರೋದು.
ಹಾ ಸರ್, ಸೌಂಡ್ ಕೇಳಿಸ್ತಾ ಇದೆ.
ಹಾ ಸರ್, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಆಯ್ ಅಂತ ಮೆಸೇಜ್ ಮಾಡಿದ್ರು ಸರಿ, ಕಾಲ್ ಮಾಡಿದ್ರು ಸರಿ ಸರ್, ಫುಲ್ ಡೀಟೇಲ್ಸ್ ಕಳ್ಸ್ಕೊಡ್ತಾರೆ ಸರ್ ನಿಮ್ಗೆ.
ಹೇಳಿ ಸರ್. ಹಾ ಹೇಳಿ ಸರ್.
ಸರ್, ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ರೆ ಎಷ್ಟು ಕೊಳೆ ಆಗಿತ್ತು ಅಂತ, ಇವಾಗ ಫಿಫ್ಟೀನ್ ಮಿನಿಟ್ಸ್ ಆಯ್ತು, ಎಷ್ಟು ಕೊಳೆ ಬಿಟ್ಟೈತೆ ನೋಡೋಣ ಬನ್ನಿ ಸರ್. ಸರ್, ಯಾವ ವಾಷಿಂಗ್ ಮಿಷಿನ್ ಕೂಡ ನೀವು ಎಷ್ಟು ಕೊಳೆ ಬಿಟ್ಟಿರೋದು ನೋಡೋಕ್ಕಾಗಲ್ಲ. ಆವಾಗ ಹೆಂಗಿತ್ತು ಸರ್ ಬಟ್ಟೆ, ಇವಾಗ ಹಿಂಗೈತೆ ನೋಡಿ ಸರ್. ನೀರಿಗೆ ಹಾಕಿ ತೋರಿಸ್ತೀನಿ, ಜಸ್ಟ್ ಹಿಂಗೆ ಹಚ್ಬಿಟ್ಟು ಹಿಂಗ್ಬಿಟ್ಟು ಹಾರಾಕೊಳ್ಳಿ ಸರ್.
ಸರ್, ಹಿಂದೆ ಎಷ್ಟು ಕೊಳೆ ಇತ್ತು, ಇವಾಗ ಒಂದು ಪಿನ್ ಡ್ರಾಪ್ ಕೊಳೆ ಇದೆ.
ಓಕೆ ಸರ್, ಹಿಂದ್ಗಡೆ ಪಕ್ಕ ಕ್ಲೀನ್ ಆಗಿದೆ.
ಪಕ್ಕ ಕ್ಲೀನ್ ಆಗಿದೆ ಸರ್. ನೀವು ಯಾವ ವಾಷಿಂಗ್ ಮಿಷಿನ್ ಅಲ್ಲೂ ಯೂಸ್ ಮಾಡೋಕ್ಕಾಗಲ್ಲ ಸರ್. ನೀವು ಜೊತೆ ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ಅಲ್ಲೆಲ್ಲ ನೀವು ಒಂದ್ಸತಿ ರಬ್ ಮಾಡ್ಬಿಟ್ಟು ಹಾಕ್ಬೇಕಾಗುತ್ತೆ ಸರ್. ಸ್ಕೂಲ್ ಬಟ್ಟೆ, ವೈಟ್ ಬಟ್ಟೆ ಅದ್ರೆಲ್ಲ. ನಮ್ಮ ವಾಷಿಂಗ್ ಮಿಷಿನ್ ಹಂಗಲ್ಲ ಸರ್. ಒಂದ್ ಜಸ್ಟ್ ಒಂದು ಹಾಫ್ ಅನ್ ಅವರ್ ನೆನ್ಸ್ಬಿಟ್ಟು ಹಾಕೊಂಡ್ರೆ ನಿಮ್ಗೆ ಆರಾಮಾಗಿ ಫುಲ್ಲು ಕೊಳೆ ಹೋಗ್ಬಿಡುತ್ತೆ.
ಓಕೆ, thank you sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir ನಿಮ್ಗೆ.